ಸವಿಗನ್ನಡ ಭಾಗ ಟು ನಾಲ್ಕನೇ ತರಗತಿ. ಇದರ ಸಂಪೂರ್ಣ ಪರಿವಿಡಿಗಳಿಗೆ ಸಂಬಂಧಪಟ್ಟಂತಹ ಎಲ್ಲ ಪಾಠಗಳ ಉತ್ತರಗಳನ್ನು ನೋಡ್ತಾ ಹೋಗೋಣ. ಈಗ ಫಸ್ಟ್ನೇ ಪಾಠ ನಿಮಗೆ ಗೊತ್ತಿದೆ, ಮಹಿಳಾ ದಿನಾಚರಣೆ. ಇವರೆಲ್ಲರೂ ಕೂಡ ಸಾವಿತ್ರಿಬಾಯಿ ಫುಲೆ, ಕಮಲಾದೇವಿ ಚಟ್ಟೋಪಾಧ್ಯಾಯ, ಶಕುಂತಲಾ ದೇವಿ, ಗಂಗೂಬಾಯಿ ಹಾನಗಲ್ಲು, ಕಲ್ಪನಾ ಚಾವ್ಲಾ, ಪ್ರತಿಭಾ ಪಾಟೀಲ್, ಮೇರಿ ಕೋಮ, ಮದರ್ ತೆರೆಸಾ ಇವರೆಲ್ಲರೂ ಕೂಡ ಭಾರತದ ಹೆಮ್ಮೆಯ ಮಹಿಳೆಯರು. ಒಂದೊಂದು ವಾಕ್ಯದಲ್ಲಿ ಉತ್ತರ ಬರೆ. ಮಕ್ಕಳು ಯಾರ ಭಾವಚಿತ್ರವನ್ನು ಸಿಂಗರಿಸ್ತಿದ್ರು ಅಂತಂದರೆ ರಾಷ್ಟ್ರಕ್ಕಾಗಿ ದುಡಿದಿರುವಂತಹ ಅನೇಕ ಮಹಿಳೆಯರ ಭಾವಚಿತ್ರಗಳನ್ನು ಸಿಂಗರಿಸ್ತಿದ್ರು. ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯನ್ನು ಎಂದು ಆಚರಿಸಲಾಗ್ತದೆ ಅಂದರೆ ಮಾರ್ಚ್ ಎಂಟರಂದು ಆಚರಣೆ ಮಾಡಲಾಗ್ತದೆ. ಸಾವಿತ್ರಿಬಾಯಿ ಫುಲೆಯವರು ಯಾವ ಕ್ಷೇತ್ರದಲ್ಲಿ ಸಾಧನೆಯನ್ನು ಮಾಡಿದ್ದಾರೆ ಅಂತಂದರೆ ಶಿಕ್ಷಣ ಕ್ಷೇತ್ರದಲ್ಲಿ ಸಾಧನೆಯನ್ನು ಮಾಡಿರುವಂಥದ್ದು. ಕಲ್ಪನಾ ಚಾವ್ಲಾರವರು ಯಾವ ಕ್ಷೇತ್ರದಲ್ಲಿ ಸಾಧನೆ ಮಾಡಿದ್ದಾರೆ? ಬಾಹ್ಯಾಕಾಶ ಕ್ಷೇತ್ರದಲ್ಲಿ ಸಾಧನೆಯನ್ನು ಮಾಡಿರುವಂಥದ್ದು. ಮಕ್ಕಳೆಲ್ಲರೂ ಬಹಳ ಸಡಗರ ಸಂಭ್ರಮದಿಂದ ತೇಲಾಡುತ್ತಿದ್ದರು. ಇದರಲ್ಲಿರುವಂತಹ ಏನು ಮಾಡಬೇಕು, ತಪ್ಪಿದ್ದರೆ ಅದನ್ನು ಸರಿಪಡಿಸಿ ಬರೀಬೇಕು. ಮಕ್ಕಳೆಲ್ಲರೂ ಬಹಳ ಸಡಗರ ಸಂಭ್ರಮದಿಂದ ಓಡಾಡುತ್ತಿದ್ದರು. ಇಲ್ಲಿ ಪುರುಷರ ಭಾವಚಿತ್ರ ಅಂತಿದೆ, ಇಲ್ಲಿ ಮಹಿಳೆಯರ ಭಾವಚಿತ್ರ ಅಂತ ಬರೆದ್ರೆ ಸರಿಯಾಗುತ್ತಂತಂದು. ಮಕ್ಕಳೆಲ್ಲರೂ ಶಾಲಾ ಕೊಠಡಿಗೆ ಹೋಗಿ ಕುಳಿತರು ಅಂತಿದೆ. ಮಕ್ಕಳೆಲ್ಲರೂ ಶಾಲಾ ಕಾರ್ಯಕ್ರಮದ ನಡೆಯುವ ಸ್ಥಳಕ್ಕೆ ಹೋಗಿ ಕುಳಿತರು ಅಂತ. ಮೇರಿ ಕೋಮ್ ಯಾವ ಕ್ಷೇತ್ರಕ್ಕೆ? ಕ್ರೀಡಾ ಕ್ಷೇತ್ರಕ್ಕೆ ಸಾಧನೆಯನ್ನು ಮಾಡಿದ್ದಾರೆ. ಇಲ್ಲಿ ವಿರುದ್ಧಾರ್ಥಕ ಪದಗಳನ್ನು ಬರೆಯಬೇಕು. ಸಮಾನತೆ, ಅಸಮಾನತೆ, ಸ್ವಾತಂತ್ರ್ಯ, ಪರಾತಂತ್ರ, ಹಿಂದೆ, ಮುಂದೆ, ಮುಕ್ತಾಯ, ಪ್ರಾರಂಭ. ಇವುಗಳನ್ನು ಸ್ತ್ರೀ ರೂಪವನ್ನು ಬರೆಯುವಂಥದ್ದು. ವಿದ್ಯಾರ್ಥಿ, ವಿದ್ಯಾರ್ಥಿನಿ, ಅಧ್ಯಕ್ಷ, ಅಧ್ಯಕ್ಷಿಣಿ, ಸಾಧಕ, ಸಾಧಕಿ, ಗಂಡು, ಹೆಣ್ಣು. ಇಲ್ಲಿ ಅಂಗಡಿ ಅಂಗಡಿಗಳು, ಚಿತ್ರ ಚಿತ್ರಗಳು, ಶಾಲೆ ಶಾಲೆಗಳು, ಪ್ರಜೆ ಪ್ರಜೆಗಳು ಅಂದರೆ ಮಾದರಿಯಂತೆ ನಾವು ಬರೀಬೇಕು. ಇಲ್ಲಿ ಗುಂಪಿಗೆ ಸೇರಿದ ಪದವನ್ನು ತೆಗಿಬೇಕು. ಮಹಿಳೆ ಅಂದರೂ ಅದೇ, ಹೆಣ್ಣು ಅಂದರೂ ಅದೇ, ಹೆಂಗಸು ಅಂದರೂ ಅದೇ. ಇಳೆ ಅಂದರೆ ಮಾತ್ರ ಭೂಮಿ, ಹಂಗಾಗಿ ತೆಗಿಬೇಕು. ಹಾಸನ, ಪೀಠ, ಗದ್ದುಗೆ ಇವೆಲ್ಲವೂ ಕೂಡ ಕುಳಿತುಕೊಳ್ಳುವಂಥ ಸ್ಥಳಗಳು. ಕಿರೀಟ ಅಂದರೆ ತಲೆ ಮೇಲೆ ಇಟ್ಕೊಳಂಥದ್ದು. ಸಂಚಿ ಹೊನ್ನಮ್ಮ, ಬೆಳವಡಿ ಮಲ್ಲಮ್ಮ, ಒನಕೆ ಓಬವ್ವ, ರಾಣಿ ಚೆನ್ನಮ್ಮ. ಸಂಚಿ ಹೊನ್ನಮ್ಮನನ್ನು ತೆಗಿಬೇಕು. ಸಾಧನೆ, ಯಶಸ್ಸು, ಸಿದ್ಧಿ, ಹೋರಾಟ. ಇಲ್ಲಿ ಸಾಧನೆ, ಯಶಸ್ಸು, ಸಿದ್ಧಿ ಎಲ್ಲವೂ ಒಂದೇ, ಆದರೆ ಹೋರಾಟ ಅನ್ನೋದು ನಾವು ಬೇರೆಯವ್ರ ಜೊತೆಗೆ ಹೊಡೆದಾಡೋಂಥದ್ದು, ಹಾಗಾಗಿ ಅದನ್ನು ನಾವು ತೆಗಿಬೇಕು. ನಿಮ್ಮ ಶಾಲೆಯಲ್ಲಿ ನಡೆಯುವಂತಹ ಸ್ವಾತಂತ್ರ್ಯ ದಿನಾಚರಣೆಯ ಕಾರ್ಯಕ್ರಮದ ಪಟ್ಟಿಯನ್ನು ಸಿದ್ಧಪಡಿಸು ಅಂತೇಳಿ ನೀನು ಯಾವ ರೀತಿ ಕಾರ್ಯಕ್ರಮ ಸಿದ್ಧವನ್ನು ಪಡಿಸ್ತೀಯ ಆ ರೀತಿ ಸಿದ್ಧಪಡಿಸಿ ಬರೆಯುವಂಥದ್ದು. ಇದಕ್ಕಿಂತ ಮುದ್ದಾಗಿ ನೀನು ಕಾರ್ಯಕ್ರಮದ ಪಟ್ಟಿಯನ್ನು ಸಿದ್ಧಪಡಿಸ್ಬೋದು.
ಇಲ್ಲಿ ಒಂದು ಎಲ್ಲ ವಿದ್ಯಾರ್ಥಿಗಳು ಒಟ್ಟಾಗಿ ಸೇರಿ ಶಿಕ್ಷಕರ ಮಾರ್ಗದರ್ಶನದಲ್ಲಿ ಏನು ಮಾಡಬೇಕು, ಶಾಲೆ ನಡೆಯುವಂತಹ ನಾಟಕ ಪ್ರದರ್ಶನದ ಪ್ರಚಾರಕ್ಕಾಗಿ ಒಂದು ಭಿತ್ತಿಪತ್ರವನ್ನು ರೆಡಿ ಮಾಡಿರಿ ಅಂತ ಕೇಳಿದರೆ, ಇವೆಲ್ಲವೂ ಕೂಡ ನಿಮ್ಮ ಪ್ರಾಜೆಕ್ಟ್ ವರ್ಕ್ಗಳಾಗಿರ್ತವೆ. ಇವುಗಳನ್ನು ತರಗತಿಯ ಶಿಕ್ಷಕರು ಮತ್ತು ಗೆಳೆಯರ ಸಹಾಯದಿಂದ ಸಿದ್ಧಪಡಿಸು. ನೆಕ್ಸ್ಟು ಪದ್ಯ ಸರ್ವಜ್ಞನ ತ್ರಿಪದಿಗಳು. ಇದರ ಕ್ವಶನ್ ಆ್ಯಂಡ್ ಆನ್ಸರ್ಗಳನ್ನು ನೋಡ್ತಾ ಹೋಗೋದಾದರೆ, ಸರ್ವಜ್ಞನು ಯಾವ ರೀತಿ ಆಗಿದ್ದಾನೆ ಅಂದರೆ ಸರ್ವರಲ್ಲಿ ಒಂದೊಂದು ನುಡಿಯನ್ನು ಕಲಿತು ಸರ್ವಜ್ಞನಾಗಿದ್ದಾನೆ. ಕೊಟ್ಟಿದ್ದು ತನಗಾದರೆ ಬಚ್ಚಿಟ್ಟಿದ್ದು ಯಾರಿಗೆ? ಪರರಿಗೆ. ಯಾರ ಮನೆ ಜ್ಯೋತಿಯು ಹೀನವಲ್ಲ, ಜಾತಿ ಹೀನನ ಮನೆಯ ಜ್ಯೋತಿಯು ಹೀನನಲ್ಲ. ಪಾಪದ ನೆಲಗಟ್ಟು ಯಾವುದು? ಕೋಪ ಅನ್ನೋದು ಪಾಪದ ನೆಲೆಗಟ್ಟು. ಸರ್ವಜ್ಞ ವಿದ್ಯೆ ಆ ಪರ್ವತ ಆದದ್ದು ಹೇಗೆ ಅಂದರೆ, ಸರ್ವಜ್ಞನು ಗರ್ವವನ್ನು ತೊರೆದು ಎಲ್ಲರಲ್ಲಿಯೂ ಕೂಡ ಒಂದೊಂದು ನುಡಿಯನ್ನು ಕಲಿತು ವಿದ್ಯೆಯ ಪರ್ವತ ಆಗಿದ್ದಾನೆ. ಕುಲಗೋತ್ರಗಳ ನಡುವೆ ಭಿನ್ನತೆ ಏಕೆ ಇರಬಾರದು? ನಾವು ನಡೆಯುವಂತಹ ಭೂಮಿ, ಕುಡಿಯುವಂತಹ ನೀರು, ಸುಡುವಂತಹ ಅಗ್ನಿ ಇವೆಲ್ಲ ಒಂದೇ ಆಗಿರುವುದರಿಂದ ಕುಲಗೋತ್ರಗಳ ನಡುವೆ ಭಿನ್ನತೆ ಇರಬಾರದು. ನೆಕ್ಸ್ಟು ಇವುಗಳನ್ನು ಮಾದರಿಯಂತೆ ಬರೆಯುವಂಥದ್ದು. ನೆಕ್ಸ್ಟು ಇವುಗಳನ್ನು ಸೇರಿಸುವಂಥದ್ದು, ಎಲ್ಲೆಲ್ಲಿ ಯಾವ್ಯಾವ ಪದವನ್ನು ಸೇರಿಸ್ಬೇಕಾಗತ್ತೆ ಅದನ್ನು ಸೇರಿಸುವಂಥದ್ದು. ನೆಕ್ಸ್ಟ್ ಇದು ಹೆಂಗಿದೆ ಹಂಗೆ ನಾವು ಏನು ಮಾಡಬೇಕು, ದುಂಡಾಗಿ ಮುದ್ದಾಗಿ ಬರೆಯುವಂಥದ್ದು, ನಕಲು ಮಾಡುವಂಥದ್ದು ಅಂತ. ನೆಕ್ಸ್ಟು ಇಲ್ಲಿಗೆ ನಮ್ಮ ರಾಷ್ಟ್ರಗೀತೆಯನ್ನು ಇಲ್ಲಿ ಬರೆ ಅಂತೇಳಿ ಜಾಗ ಕೊಟ್ಟಿದ್ದಾರೆ. ನೀವು ರಾಷ್ಟ್ರಗೀತೆಯನ್ನು ಮುದ್ದಾಗಿ ಇದನ್ನು ನೋಡಿಬಿಟ್ಟು ನೀವು ಪುಸ್ತಕದಲ್ಲಿ ಬರೆದುಕೊಳ್ಬೇಕು. ನೆಕ್ಸ್ಟ್ ಬಂದರೆ ಪಾಠ ಹನ್ನೊಂದು ವೀರ ಅಭಿಮನ್ಯು. ಇದು ಅತ್ಯಂತ ಮನಕಲಕುವಂತಹ ನಾಟಕ ದೃಶ್ಯದ ಪಾಠ. ಚಕ್ರವ್ಯೂಹವನ್ನು ಯಾರು ರಚಿಸಿದರು? ಚಕ್ರವ್ಯೂಹವನ್ನು ದ್ರೋಣಾಚಾರ್ಯರು ರಚಿಸಿದರು. ಕೌರವರು ಪಾಂಡವರು ಯಾರಿಂದ ಬಿಲ್ವಿದ್ಯೆಯನ್ನು ಕಲಿತರು? ದ್ರೋಣಾಚಾರ್ಯರಿಂದ ಕಲಿತರು. ಅಭಿಮನ್ಯುವಿನ ತಂದೆ ಹೆಸರೇನು? ಅರ್ಜುನ. ಕೌರವರಿಗೂ ಪಾಂಡವರಿಗೂ ಯುದ್ಧ ಎಲ್ಲಿ ನಡೆಯಿತು? ಕುರುಕ್ಷೇತ್ರದಲ್ಲಿ ನಡೆಯಿತು. ಇದು ಯಾರು ಯಾರಿಗೆ ಹೇಳಿದರು? ಅಭಿಮನ್ಯು ಹೇಳ್ತಾನೆ, ದೊಡ್ಡಪ್ಪ ನೀವೇಕೆ ಇಂದು ಬಹಳ ಚಿಂತಾಕ್ರಾಂತರಾಗಿರುವೆ ಅಂತೇಳಿ ಅಭಿಮನ್ಯು ಧರ್ಮರಾಯರನ್ನು ಕೇಳುವಂಥದ್ದು. ನಿನ್ನನ್ನು ಪಡೆದ ನಾವೇ ಧನ್ಯರು, ಧರ್ಮರಾಯ ಅಭಿಮನ್ಯುವಿಗೆ ಹೇಳ್ತಾನೆ. ಸುಭದ್ರೆ ಅಭಿಮನ್ಯುವಿಗೆ ಹೇಳುವಂಥದ್ದು. ನೆಕ್ಸ್ಟ್ ಇವುಗಳನ್ನು ಹೊಂದಿಸಿ ಬರೆಯಿರಿ ಅಂತಂದರೆ ಉತ್ತರೆ ಅಭಿಮನ್ಯುವಿನ ಹೆಂಡತಿ, ಸುಭದ್ರೆ ಅಭಿಮನ್ಯುವಿನ ತಾಯಿ, ಸುಮಿತ್ರ ಅಭಿಮನ್ಯುವಿನ ಸಾರಥಿ, ಧರ್ಮರಾಯ ಅಭಿಮನ್ಯುವಿನ ದೊಡ್ಡಪ್ಪ.
ಇಲ್ಲಿ ಗುಂಪಿಗೆ ಸೇರಿದ ಪದವನ್ನು ತೆಗೆದಿರುವಂಥದ್ದು ಜಯದ್ರಥ. ಇವರೆಲ್ಲರೂ ಕೂಡ ಧರ್ಮರಾಯ, ಭೀಮಸೇನ, ಅರ್ಜುನ ಇವರೆಲ್ಲರೂ ಕೂಡ ಪಾಂಡವರು, ಇವನು ಕೌರವರು. ಇಲ್ಲಿ ಕುಖ್ಯಾತಿಯನ್ನು ತೆಗೆಯುವಂಥದ್ದು ಇದು ಅಲ್ಲ, ಅಂದರೆ ವಿಖ್ಯಾತ, ಹೆಸರಾಂತ, ಪ್ರಸಿದ್ಧ ಅಂದ್ರೆಲ್ಲ ಒಂದೇ, ಕುಖ್ಯಾತ ಅಂದರೆ ಕಳ್ಳ ಅಂತೇಳಿ. ಇಲ್ಲಿ ಹಾರ್ಯ ಅನ್ನೋದನ್ನು ತೆಗೆಯುವುದು ಅಂದರೆ ಸೂರ್ಯ, ರವಿ, ದಿನಕರ ಅಂದರೆ ಎಲ್ಲನೂ ಕೂಡ ಸೂರ್ಯನೇ. ಆ ರೀತಿ ಇಲ್ಲಿ ತೆಗೆದಿರುವಂಥದ್ದು ಶಕುನಿಯನ್ನು ತೆಗೆದಿರುವಂಥದ್ದು. ನೆಕ್ಸ್ಟು ಸ್ವಂತ ವಾಕ್ಯದಲ್ಲಿ ಬರೀರಿ ಅಂಥೇಳಿ ಇವನ್ನ ಬರಿಬೋದು. ನನಗೆ ನನ್ನ ಗೆಳೆಯರ ಜೊತೆ ಆಟವಾಡಲು ಯಾವ ಸಂದೇಶ ಇಲ್ಲ, ಇರುವುದಿಲ್ಲ. ನಾನು ಓಟದ ಸ್ಪರ್ಧೆಯಲ್ಲಿ ಜಯಶಾಲಿ ಆದೆನು. ನಾನು ಪ್ರತಿನಿತ್ಯ ದೇವರಿಗೆ ನಮಸ್ಕರಿಸ್ತೇನೆ. ಅಭಿಮನ್ಯು ವೀರವೇಶದಿಂದ ಹೋರಾಡಿ ಹೋರಾಡಿದನು, ವೀರಮರಣವನ್ನು ಹೊಂದಿದನು. ನಿಮ್ಮ ನಿಮ್ಮದೇ ಆದ ವಾಕ್ಯದಲ್ಲಿ ಬರೆಯುವಂಥದ್ದು. ಇದು ಎರಡು ಮೂರು ವಾಕ್ಯದಲ್ಲಿ ಬರೆಯುವಂಥದ್ದು. ಧರ್ಮರಾಯ ಚಿಂತಾಕ್ರಾಂತನಾಗಲು ಕಾರಣವೇನು ಅಂತ ಕೇಳಿದರೆ ಇದೆಲ್ಲವನ್ನು ಕೂಡ ನೀವು ಬರೆಯುವಂಥದ್ದು. ಸುಭದ್ರೆ ಅಭಿಮನ್ಯುವನ್ನು ಏನೆಂದು ಹರಸಿದಳು? ಶ್ರೀಕೃಷ್ಣ ಪರಮಾತ್ಮನ ಕೃಪೆ, ತಂದೆಯ ಶೌರ್ಯ ನಿಲ್ ನಿನ್ನಲ್ಲಿರುವಾಗ ಸಂದೇಶದ ಮಾತೇ ಇಲ್ಲ. ಜಯಶೀಲನಾಗಿ ಬಾ ಮಗನೇ, ಹೋಗಿ ಬಾ, ನಿನಗೆ ಮಂಗಳವಾಗಲಿ ಎಂದು ಸುಭದ್ರೆ ತನ್ನ ಅಭಿಮನ್ಯುವಿಗೆ ಹರಸ್ತಾಳೆ. ಅಭಿಮನ್ಯು ಉತ್ತರೆಯನ್ನು ಏಕೆ ಸಮಾಧಾನಪಡಿಸಿದನು? ಅಭಿಮನ್ಯು ಉತ್ತರೆಯನ್ನು ಚಿಂತಿಸಬೇಡ ಉತ್ತರೆ, ನಾನು ಈ ಯುದ್ಧದಲ್ಲಿ ಜಯಶಾಲಿಯಾಗಿ ಬರುತ್ತೇನೆ, ಧೈರ್ಯಗೆಡದೆ ನಗುಮುಖದಿಂದ ನನ್ನನ್ನು ಕಳಿಸಿಕೊಡು ಎಂದು ಸಮಾಧಾನವನ್ನು ಪಡಿಸ್ತಾನೆ. ಅಭಿಮನ್ಯುನ ಸಾರಥಿನ ಕುರಿತು ಏನು ಹೇಳಿದನು? ಸುಮಿತ್ರ, ಆದಷ್ಟು ಬೇಗ ನನ್ನನ್ನು ದ್ರೋಣಾಚಾರ್ಯರು ರಚಿಸಿರುವ ಚಕ್ರವ್ಯೂಹದ ಕಡೆಗೆ ಕರೆದುಕೊಂಡು ಹೋಗು ಎಂದು ಅಭಿಮನ್ಯು ತನ್ನ ಸಾರಥಿಯನ್ನ ಕುರಿತು ಹೇಳ್ತಾನೆ. ಇಲ್ಲಿ ಲೇಖನ ಚಿಹ್ನೆಗಳನ್ನು ಹಾಕಿರುವುದನ್ನು ನೋಡ್ಬೋದು. ಇಲ್ಲಿ ಮೇಯ್ನ್ ಹೇಳಿರುವಂಥದ್ದೇ ಲೇಖನ ಚಿಹ್ನೆಗಳು. ಇಲ್ಲಿ ನೋಡ್ಬೋದು ನೀವೆಲ್ಲ, ಇವೆಲ್ಲವೂ ಕೂಡ ಲೇಖನ ಚಿಹ್ನೆಗಳಿರುವಂಥದ್ದು. ಇವುಗಳನ್ನು ನೀವು ಮುದ್ದಾಗಿ ನಿಮ್ಮ ಪುಸ್ತಕದಲ್ಲಿ ಹಾಕಿಕೊಳ್ಬೇಕು ಮತ್ತು ಶಿಕ್ಷಕರಿಗೆ ಪ್ರದರ್ಶನ ಮಾಡಬೇಕು. ಇವುಗಳನ್ನು ಸೂಚನೆಯಂತೆ ಬರೆಯುವಂಥದ್ದು, ಕೂಡಿಸಿ ಬರೆಯುವಂಥದ್ದು, ಇವೆಲ್ಲವನ್ನು ಕೂಡಿಸಿ ಬರೆದಿರೋದನ್ನು ಇಲ್ಲಿ ನೋಡ್ಬೋದು. ಇಲ್ಲಿ ಒಗಟನ್ನು ಕೇಳಿದರೆ ಚೋಟದ್ದ ಹುಡುಗಿಗೆ ಮಾರುದ್ದ ಜಡೆ, ಯಾವುದಂದರೆ ಸೂಜಿದಾರ. ಹಸಿರು ಗಿಡದ ಮೇಲೆ ಮೊಸರು ಚೆಲ್ಲಿದಂತೆ, ಯಾವುದು? ಬದನೆಕಾಯಿ. ಹಸಿರು ಗಿಡದ ಮೇಲೆ ಮೊಸರು ಚೆಲ್ಲಿದಂತೆ, ಇದಕ್ಕೆ ಮಲ್ಲಿಗೆ ಹೂವು ಅಂತ ಬರ್ಕೊಳ್ರಿ ನೀವು, ಮಲ್ಲಿಗೆ ಹೂವಿನ ಗಿಡ. ಹಸಿರು ಗಿಡದ ಮೇಲೆ ಮೊಸರು ಚೆಲ್ಲಿದಂತೆ ಮಲ್ಲಿಗೆ ಹೂವಿನ ಗಿಡ. ಒಂಟಿ ಕಾಲು ಕೊಕ್ಕರೆ ಒಂಬೈನೂರು ತತ್ತಿ, ಇದಕ್ಕೆ ಉತ್ತರ ಜೋಳದ ತೆನೆ, ಜೋಳದ ತೆನೆ, ಜೋಳದ ತೆನೆ ಅಂತ ಬರ್ಕೊಳ್ರಿ. ಇದಕ್ಕೆ ಜೋಳದ ತೆನೆ, ಜೋ ಳ ದ ತೆ ನೆ, ಇದಕ್ಕೆ ಉತ್ತರ. ಇದಕ್ಕೆ ಹಸಿರು ಗಿಡದ ಮೇಲೆ ಮೊಸರು ಚೆಲ್ಲಿದಂತೆ ಮಲ್ಲಿಗೆ ಹೂವಿನ ಗಿಡ.
ನೆಕ್ಸ್ಟ್ ಬಂದರೆ ಇಲ್ಲಿರುವಂತಹ ಪದಗಳನ್ನು ಹುಡುಕಿ ನಾವೇನು ಮಾಡಬೇಕು, ಕೆಳಗಡೆ ಬರೆಯುವಂಥದ್ದು. ಇಲ್ಲಿ ಸರ್ಕಲನ್ನು ಹಾಕಿರೋದನ್ನು ನೀವು ಕಾಣ್ಬೋದು. ಇವುಗಳನ್ನು ನಾವು ವೃತ್ತವನ್ನು ಹಾಕುವಂಥದ್ದು. ಇವೆಲ್ಲಕ್ಕೂ ಕೂಡ ಭೀಮಸೇನ, ಗಾಂಧಾರಿ, ಧರ್ಮರಾಯ, ಉತ್ತರೆ, ಅರ್ಜುನ, ಆಮೇಲೆ ಜಯದ್ರಥ, ಇವರಿಗೆ ವೃತ್ತವನ್ನು ಹಾಕುವಂಥದ್ದು. ನೆಕ್ಸ್ಟು ಇವರ ಪರಿಚಯವನ್ನು ಮಾಡಿಕೊಡುವಂಥದ್ದು. ಏಕಲವ್ಯ ಮತ್ತು ಪ್ರಹ್ಲಾದ್ರವರ ಬಗ್ಗೆ, ಬಬ್ರುವಾಹನರವರ ಬಗ್ಗೆ ಪರಿಚಯವನ್ನು ಮಾಡಿಕೊಡುವಂಥದ್ದು. ಇಲ್ಲಿ ಈ ನಾಟಕದಲ್ಲಿ ನಿನಗೆ ಇಷ್ಟವಾದಂಥ ಪಾತ್ರ ಯಾವುದು, ಏಕೆ ಅಂಥೇಳಿ ನೀನು ಮುದ್ದಾಗಿ ಇಲ್ಲಿ ಬರೆಯುವಂಥದ್ದು. ನೆಕ್ಸ್ಟ್ ಅಭಿಮನ್ಯು ಯುದ್ಧಕ್ಕೆ ಹೋಗುತ್ತಾನೆ ಎಂದಾಗ ನೀನು ಧರ್ಮರಾಯನಾಗಿದ್ದರೆ, ನೀನು ಧರ್ಮರಾಯನ ಸ್ಥಾನದಲ್ಲಿದ್ದಿದ್ದರೆ ನೀನು ಯಾವ ರೀತಿ ಅದನ್ನು ಕ್ರಮವನ್ನು ತೆಗೆದುಕೊಳ್ತಿದ್ದೆ ಅನ್ನೋದನ್ನು ಇಲ್ಲಿ ಬರೆಯುವಂಥದ್ದು. ನೆಕ್ಸ್ಟು ಪ್ರವಾಸ ಹೋಗೋಣ ಅಂಥೇಳಿ ಮಕ್ಕಳೆಲ್ಲರೂ ಎಲ್ಲಿಗೆ ಹೋಗಿದ್ದರು? ಶ್ರವಣಬೆಳಗೊಳಕ್ಕೆ ಪ್ರವಾಸವನ್ನು ಹೋಗಿದ್ದರು. ಪ್ಲಾಟ್ಫಾರಮ್ ಅಂದರೆ ಏನು? ರೈಲು ಬಂದು ನಿಲ್ಲುವಂತಹ ಮತ್ತು ಹೊರಡುವಂತಹ ಜಾಗಗಳನ್ನು ನಾವು ಪ್ಲಾಟ್ಫಾರಮ್ ಅಂತ ಕರಿತೀವಿ. ರೈಲಿನಲ್ಲಿ ರೈಲು ನಿಲ್ದಾಣದಲ್ಲಿ ಮಕ್ಕಳು ಯಾರ ಜೊತೆ ಸಂವಾದವನ್ನು ನಡೆಸಿದರು? ಕೆನಡಿ, ರಾಜು ಮತ್ತು ಮಧು ಜೊತೆ ಸಂವಾದವನ್ನು ನಡೆಸಿದರು. ರೈಲು ಯಾವ ಶಬ್ದವನ್ನು ಮಾಡುತ್ತೆ ನಿಮಗೆ ಗೊತ್ತು, ಚಿಕ್ ಬುಕ್ ಚಿಕ್ ಬುಕ್ ಅಂತೇಳಿ ಶಬ್ದವನ್ನು ಮಾಡುತ್ತೆ. ಇದು ಎರಡು ಮೂರು ವಾಕ್ಯದಲ್ಲಿ ಉತ್ತರಿಸಿ ಅಂತೇಳಿ ಇವುಗಳನ್ನು ಮುದ್ದಾಗಿ ಬರೆದುಕೊಳ್ಳುವಂಥದ್ದು. ಇದನ್ನು ಕೂಡ ಮುದ್ದಾಗಿ ಅಂದರೆ ರೈಲು ನಿಲ್ದಾಣದಲ್ಲಿ ಏನೆಲ್ಲ ಸೌಲಭ್ಯಗಳಿದ್ದಾವೆ ಅಂತೇಳಿ, ವಿಶ್ರಾಂತಿ ಕೊಠಡಿ ಇರ್ತೈತೆ, ಲಗೇಜ್ ರೂಮ್ ಇರ್ತೈತೆ, ಹೋಟೆಲ್ ಇರ್ತೈತೆ, ಶೌಚಾಲಯ ಇರ್ತಾರೆ, ಕುಡಿಯುವ ನೀರು ಇರ್ತೈತೆ, ಹೌದಾ, ಇವೆಲ್ಲವೂ ಇರ್ತವೆ. ಯಾರು ಯಾರಿಗೆ ಹೇಳಿದರು ಅಂತೇಳಿ, ಇವುಗಳು ಯಾರು ಯಾರಿಗೆ ಈ ಮಾತನ್ನು ಹೇಳಿದರು ಅಂತೇಳಿ. ಆ ನಂತರ ಇಲ್ಲಿ ಬಿಟ್ಟ ಸ್ಥಳಗಳನ್ನು ತುಂಬುವಂಥದ್ದು. ನಂತರ ಹ ಮತ್ತು ಬಾಪಟ್ಟಿಯನ್ನು ಹೊಂದಿಸುವಂಥದ್ದು. ಹಂಪಿ ಕಲ್ಲಿನ ರಥ, ಶ್ರವಣಬೆಳಗೊಳ ಗೊಮ್ಮಟೇಶ್ವರ ವಿಗ್ರಹ, ವಿಜಯಪುರ ಗೋಲ್ ಗುಂಬಜ್ ಇರುವಂಥದ್ದು, ಬೆಂಗಳೂರು ವಿಧಾನಸೌಧ ಇರುವಂಥದ್ದು. ನೆಕ್ಸ್ಟ್ ಇವುಗಳನ್ನು ಕ್ವಶನ್ ಮಾಡುವಂಥದ್ದು, ಇವುಗಳಿಗೆ ಕ್ವಶನ್ಸ್ಗಳನ್ನು ರೆಡಿ ಮಾಡುವಂಥದ್ದು. ಇವು ಸ್ವಂತ ವಾಕ್ಯದಲ್ಲಿ ಬರೆಯುವಂಥದ್ದು, ನಿಮ್ಮದೇ ಆದ ಸ್ವಂತ ವಾಕ್ಯದಲ್ಲಿ ಬರೆಯುವಂಥದ್ದು. ನೆಕ್ಸ್ಟು ಇದಕ್ಕೆ ಸಂಬಂಧಪಟ್ಟಂತಹ ಏಳಿಹಾನು ಏಳಿಹಾರು ಅಂದರೆ ಇವುಗಳನ್ನು ಬರೆಯುವಂಥದ್ದು. ಅಂದರೆ ಇಲ್ಲಿ ಸೂಚನೆಯಂತೆ ಮಾದರಿಯಂತೆ ನಾವು ಬರೆಯುವಂಥದ್ದು. ನೆಕ್ಸ್ಟ್ ಪದ ಬಳ್ಳಿಯನ್ನು ರಚಿಸಿರುವಂಥದ್ದು ಇದು ಪದ ಬಳ್ಳಿ. ನೆಕ್ಸ್ಟು ನೀವು ಪ್ರವಾಸದಲ್ಲಿ ನೋಡಿರುವಂಥ ಸ್ಥಳಗಳನ್ನು, ಹೆಸರುಗಳನ್ನು, ನಿಮ್ಮ ನೀವು ಎಲ್ಲೆಲ್ಲಿ ಪ್ರವಾಸವನ್ನು ಹೋಗಿದ್ದೀರ ಆ ಸ್ಥಳಗಳನ್ನು ನೀವೇನು ಮಾಡಬೇಕಿಲ್ಲಿ ಮುದ್ದಾಗಿ ಬರಿಬೇಕು.
ನೆಕ್ಸ್ಟು ವೈದ್ಯರು ಮತ್ತು ಡಾಕ್ಟರ್ ನಡುವೆ ನಡೆಯುವಂಥ ಸಂಭಾಷಣೆಯನ್ನು ನೀವು ಬರೀಬೇಕು. ಇದನ್ನೇ ಬರೀಬೇಕು ಅಂತೇನಿಲ್ಲ, ಇದು ಮಾದರಿಯಾಗಿರುವಂಥದ್ದು. ನೀನು ಉತ್ತಮವಾದ ಸಂಭಾಷಣೆಯನ್ನು ಮಾಡ್ಬೋದು. ಇದು ಕಂಡಕ್ಟರ್ ಮತ್ತು ಪ್ರಯಾಣಿಕರ ನಡುವೆ ನಡೆಯುವಂತಹ ಒಂದು ಸಂಭಾಷಣೆ. ಇಲ್ಲಿ ಹೊಂದಿಸ್ಬೇಕು. ವೈದ್ಯ ಏನು ಮಾಡ್ತಾರೆ, ಓಡಗಿತ್ತಿ ಏನು ಮಾಡ್ತಾಳೆ, ಶಿಕ್ಷಕ ಏನು ಮಾಡ್ತಾನೆ, ಆಮೇಲೆ ದರ್ಜೆ ಏನು ಮಾಡ್ತಾರೆ ಅನ್ನೋದನ್ನು ನೀಟಾಗಿ ಹೊಂದಿಸುವಂಥದ್ದು. ರೈತರು ಏನು ಮಾಡ್ತಾರೆ ಅಂತ ಹೊಂದಿಸುವಂಥದ್ದು. ಆಮೇಲೆ ಪದ್ಯ ಬಾವಿಯಲ್ಲಿ ಚಂದ್ರ, ಇದು ನಿಮಗೆ ಇಷ್ಟವಾದ ಪದ್ಯ ಅಂತ ಅಂದ್ಕೊಂತೀನಿ, ಎಲ್ಲರೂ ಕೂಡ ಇದನ್ನ ನಿಮಗೆ ಬರ್ತೈತೆ. ಗೋಪಿ ಪುಟ್ಟು ಬಾವಿಯಲ್ಲಿ ಏನು ಮಾಡಿದರು? ಚಂದ್ರನನ್ನು ನೋಡಿದರು. ಕೊಕ್ಕೆಯನ್ನು ಏಕೆ ತಂದರು? ಚಂದ್ರನನ್ನು ಬಾವಿಯಲ್ಲಿ ಬಿದ್ದಾನೆ, ಅವನನ್ನು ಮೇಲಕ್ಕೆ ಎತ್ತಬೇಕು ಅಂತೇಳಿ ತತ್ತಾರೆ. ಪುಟ್ಟು ಏಕೆ ಬಿದ್ದ? ಎಳೆತ ರಭಸಕ್ಕೆ ಬಿದ್ದ. ಚಂದ್ರನು ಎಲ್ಲಿ ಇದ್ದನು? ಚಂದ್ರನು ಆಕಾಶದಲ್ಲಿ ಇದ್ದನು. ತಾಯಿಗೆ ಪುಟ್ಟು ಏಕೆ ಅಂಜಿದನು? ಅಂದರೆ ಚಂದ್ರನ ಮೇಲಕ್ಕೆ ಏರಿಸಿದ್ದು ಅಮ್ಮನಿಗೆ ಗೊತ್ತಾದರೆ ನಾನು ಕೆಟ್ಟೆ ಅಂತೇಳಿ ಅವನು ಅಂಜುತ್ತಾನೆ. ಇದು ಎರಡು ಮೂರು ವಾಕ್ಯದಲ್ಲಿ ಉತ್ತರಿಸಿ ಅಂತೇಳಿ ಬರೆಯುವಂಥದ್ದು. ಇಲ್ಲಿಗನೂ ಕೂಡ ಅದೇ ಇರುವಂಥದ್ದು. ನೆಕ್ಸ್ಟು ಬಾವಿಗೆ ಇಳಿಸಿ ಎಂದಾಗ ಇಲ್ಲಿಂದ ಉತ್ತರವನ್ನು ಸ್ಟಾರ್ಟ್ ಮಾಡಿ ಬರೆಯುವಂಥದ್ದು. ನೆಕ್ಸ್ಟ್ ಇವುಗಳನ್ನು ಸರಿಪಡಿಸಿ ಬರೆಯುವಂಥದ್ದು. ಇದನ್ನು ಕೂಡ ಸರಿಪಡಿಸಿ ಬರೆಯುವಂಥದ್ದು. ಇದನ್ನು ಪದ್ಯ ಭಾಗವನ್ನು ಪೂರ್ಣಗೊಳಿಸುವಂಥದ್ದು. ಇಲ್ಲಿ ಬರುವಂಥ ಮೂರು ಅಕ್ಷರ ಪದಗಳನ್ನು ಹುಡುಕಿ ಬರೆಯುವಂಥದ್ದು. ಅಂದರೆ ಪದ್ಯ ಪದ್ಯದಲ್ಲಿ ಬರುವಂತಹ ಮೂರು ಅಕ್ಷರದ ಪದಗಳನ್ನು ಹುಡುಕಿ ಇಲ್ಲಿ ಬರೆಯುವಂಥದ್ದು. ನೆಕ್ಸ್ಟ್ ಸುಳಿವನ್ನು ಆಧರಿಸಿ ಉತ್ತರವನ್ನು ಬರೆಯುವಂಥದ್ದು. ನೆಕ್ಸ್ಟ್ ಇವುಗಳನ್ನು ಕೂಡಿಸಿ ಬರೆಯುವಂಥದ್ದು. ನೆಕ್ಸ್ಟ್ ಇವು ಒತ್ತಕ್ಷರದ ಪದಗಳನ್ನು ಬರೆಯುವಂಥದ್ದು. ಒತ್ತಕ್ಷರ ಪದಗಳು ಇವೆಲ್ಲವೂ ಕೂಡ ಒತ್ತಕ್ಷರದ ಪದಗಳನ್ನು ಬರೆಯುವಂಥದ್ದು. ಇಲ್ಲಿ ಹೊಂದಿಸಿ ಬರೆಯುವಂಥದ್ದು. ತಿಂಗಳು ಬೆಳಕಿನ ಇರುಳಿನೊಂದು, ಚಂದ್ರನ ಮೇಲಕ್ಕೆ ಎತ್ತಲಿಕ್ಕೆಂದು, ಪುಟ್ಟುವು ಚಂದ್ರನು ಸಿಕ್ಕೇ ಸಿಕ್ಕ, ತಂಗಿಗೆ ಆಗಸ ತೋರ್ತಲಿಂದ, ನಮ್ಮಯ ದೇವರ ಬದುಕಿಸಿಕೊಟ್ಟೆ ಅಂತೇಳಿ ಇವುಗಳನ್ನು ಹೊಂದಿಸಿ ಬರೆಯುವಂಥದ್ದು. ಮತ್ತು ಈ ಗಾದೆ ಮಾತುಗಳನ್ನು ಬರೆಯುವಂಥದ್ದು. ಗಾದೆ ಮಾತುಗಳು ಯಾರಿಗೆ ಸಂಬಂಧಿಸಿದಂತೆ? ದುಡುಕಿದರೆ ಫಲವಿಲ್ಲ, ಈ ಒಂದು ಗಾದೆ ಮಾತಿಗೆ ಇನ್ನೂ ಅರ್ಥ ಕೊಡುವಂತಹ ಗಾದೆ ಮಾತುಗಳನ್ನು ಬರೆಯುವಂಥದ್ದು. ನೆಕ್ಸ್ಟ್ ಇಲ್ಲಿ ರಾತ್ರಿ ಆಗಸದಲ್ಲಿ ಮೂಡುವಂತಹ ಚಂದ್ರ, ತಾರೆಗಳು, ತಿಂಗಳು, ಬೆಳಕಿನಲ್ಲಿ ಕಾಣುವಂತಹ ಗಿಡ ಮರ ಬಳ್ಳಿ ಇವೆಲ್ಲವನ್ನು ಬಳಸಿಕೊಂಡು ನಿನಗೆ ಇಷ್ಟವಾದ ಚಿತ್ರವನ್ನು ಬರೆಯಿರಿ. ಇದನ್ನೇ ಬರೀಬೇಕಂತೇನಿಲ್ಲ, ನಿಮಗೆ ಇಷ್ಟವಾದ ಚಿತ್ರವನ್ನು ನೀವೇನು ಮಾಡ್ಬೋದು ಇಲ್ಲಿ ಬರಿಬೋದು, ಅಥವಾ ಕಟ್ ಮಾಡಿ ಅಂಟು ಹಾಕ್ಯಬೋದು, ಅಥವಾ ಬರೆಯೋದಾದರೆ ಬರೀಬೋದು. ನೆಕ್ಸ್ಟು ಹುತಾತ್ಮ ಬಾಲಕ.
ಇದ್ರದ್ದು ನೋಡೋದಾದರೆ ಬ್ರಿಟಿಷರಿಗೆ ಭಾರತವನ್ನು ಬಿಟ್ಟು ತೊಲಗಿ ಎಂದು ಎಚ್ಚರಿಕೆ ಕೊಟ್ಟವರು ಯಾರು? ಗಾಂಧೀಜಿಯವರು. ಹುಬ್ಬಳ್ಳಿ ಜನತೆ ಪ್ರಮುಖವಾದ ದಿನ ಸಾವಿರದ ಒಂಬೈನೂರ ನಲವತ್ತೆರಡು ಆಗಸ್ಟ್ ಹದಿನೈದು. ನಾರಾಯಣನ ತಾಯಿ ಏನೆಂದು ಮಗನನ್ನು ಹರಸಿದಳು? ನಿನಗೆ ದೇವರು ಒಳ್ಳೆಯದನ್ನು ಮಾಡಲಿ ಅಂತೇಳಿ ಹರಸಿದಳು. ನಾರಾಯಣನು ಕೂಗಿದ ಘೋಷಣೆ ಬ್ರಿಟಿಷರೇ ಭಾರತವನ್ನು ಬಿಟ್ಟು ತೊಲಗಿ ಅಂತೇಳಿ ಕೂಗ್ತಾನೆ. ಸಾವಿನ ಅಂಚಿನಲ್ಲಿದ್ದ ಬಾಲಕ ಏನನ್ನು ಕೇಳಿದ? ಸ್ವರಾಜ್ಯವನ್ನು ಕೇಳ್ತಾನೆ. ನೋಡಿ, ಇವು ಎರಡು ಮೂರು ವಾಕ್ಯದಲ್ಲಿ ಉತ್ತರಿಸಿ ಬರೆಯುವಂಥದ್ದು. ಇದು ಕೂಡ ಎರಡು ಮೂರು ವಾಕ್ಯದಲ್ಲಿ ಉತ್ತರಿಸಿ ಬರೆಯುವಂಥದ್ದು. ಇದು ಇಲ್ಲಿಗಾನು ಇದೇ ಕ್ವಶನ್, ಇಲ್ಲಿಂದ ಬಂದು ಇಲ್ಲಿಂದ ಬರ್ಕೊಳ್ರಿ. ಇದು ನೆಕ್ಸ್ಟು ಕ್ವಶನ್ಸಿಗೆ ಉತ್ತರ. ಯಾರು ಯಾರಿಗೆ ಹೇಳಿದರು ಅಂತೇಳಿ ಕ್ವಶನ್ಸ್ಗಳು, ಇವು ಕೂಡ ಯಾರು ಯಾರಿಗೆ ಹೇಳಿದರು ಅಂತೇಳಿ. ನೆಕ್ಸ್ಟ್ ವಿರುದ್ಧಾರ್ಥಕ ಪದ ಅಹಿಂಸೆ, ಹಿಂಸೆ, ಕಿರಿಯ, ಹಿರಿಯ, ಸಾಧ್ಯ, ಅಸಾಧ್ಯ, ಬೇಕು, ಬೇಡ. ಇವುಗಳನ್ನು ಬಿಡಿಸಿ ಬರೀಬೇಕು, ಪದವನ್ನು ಬಿಡಿಸಿ ಬರೀಬೇಕು. ಉದಾಹರಣೆ ಕೊಟ್ಟಿದ್ದಾರೆ, ಅದೇ ರೀತಿ ತೆರನಾಗಿ ನಾವು ಬಿಡಿಸಿ ಬರೆಯುವಂಥದ್ದು. ನೆಕ್ಸ್ಟ್ ಸ್ವಂತ ವಾಕ್ಯದಲ್ಲಿ ಬರೀರಿ ಅಂತ ಹೇಳಿದ್ರೆ ನಿಮ್ಮ ನಮ್ಮ ಭಾಷಾ ಕೌಶಲ್ಯನ ಹೆಚ್ಚಿಸುವಂತಹ ಒಂದು ಸ್ವಂತ ವಾಕ್ಯದಲ್ಲಿ ಬರೆಯುವಂಥದ್ದು. ಇದನ್ನು ನೀವು ಇನ್ನೂ ಇವಕ್ಕೆ ಶಬ್ದಕೋಶದಲ್ಲಿ ಅರ್ಥವನ್ನು ಹುಡುಕಿ ಬರೆಯುವಂಥದ್ದು. ನೆಕ್ಸ್ಟು ಇಲ್ಲಿ ಕೊಟ್ಟಿರುವಂತಹ ಪದಗಳನ್ನು ಗೆರೆ ಎಳೆದು ಹೊಂದಿಸಿರುವಂಥದ್ದು. ಅದಕ್ಕೆಂದರೆ ಸಮಾನಾರ್ಥಕವನ್ನು ಕೊಡುವಂಥ ಪದಗಳಿಗೆ ಸಮಾನ ಅರ್ಥವನ್ನು ಕೊಡುವಂಥ ಪದಗಳಿಗೆ ಗೆರೆ ಎಳೆದಿರುವಂಥದ್ದು. ನೆಕ್ಸ್ಟ್ ಸೂಚನೆಯಂತೆ ಇವುಗಳನ್ನು ಫಿಲ್ ಮಾಡಿರುವಂಥದ್ದು ಮತ್ತು ಆ ಪದಗಳನ್ನು ಇಲ್ಲಿ ಕೆಳಗಡೆ ಬರೆದಿರುವಂಥದ್ದು. ನೆಕ್ಸ್ಟು ದುಡಿಮೆಯ ಗರಿಮೆ ಪದ್ಯ. ಇದು ಈ ಪದ್ಯಕ್ಕೆ ಸಂಬಂಧಪಟ್ಟಂತಹ ಕ್ವಶನ್ ಆನ್ಸರ್ ನೋಡೋದಾದರೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಕಬ್ಬಿಣದಿಂದ ತಯಾರಾಗುವ ಸಲಕರಣೆಗಳು ನಿಮಗೆ ಗೊತ್ತಿದೆ, ಹಾರೆ, ಗುದ್ದಲಿ, ಕುಡುಗೋಲು. ಜನರನ್ನು ಸಲಹುದಾತ ರೈತ. ನೊಗವನ್ನು ಯಾವುದರಿಂದ ಮಾಡ್ತಾರೆ? ಒಣಗಿದ ಮರದಿಂದ ಮಾಡ್ತಾರೆ. ಮೀನನ್ನು ಹೇಗೆ ಹಿಡಿತಾರೆ? ಮೀನನ್ನು ಕಡಲಲ್ಲಿ ಬಲೆಯನ್ನು ಬೀಸಿ ಅದನ್ನು ಅವುಗಳನ್ನ ಹಿಡಿತಾರೆ. ಇವು ಎರಡು ಮೂರು ವಾಕ್ಯದಲ್ಲಿ ಉತ್ತರಿಸಿ ಇರುವಂಥದ್ದು. ನೆಕ್ಸ್ಟ್ ಬಂದರೆ ಬಿಟ್ಟ ಸ್ಥಳಗಳನ್ನು ತುಂಬಿರುವಂಥದ್ದು. ನೆಕ್ಸ್ಟ್ ಪದ್ಯದ ಸಾಲನ್ನು ಪೂರ್ಣಗೊಳಿಸಿರುವಂಥದ್ದು. ನೆಕ್ಸ್ಟು ರಾತ್ರಿ ಅಂದಾಗ ಬರೆದಿರುವಂಥದ್ದು ಮತ್ತು ಹಗಲು ಎಂದಾಗ ಬರೆದಿರುವಂಥದ್ದು ವಾಕ್ಯ. ಇದು ಹಿಗ್ಗುತ್ತದೆ ಅಂದಾಗ, ಇದು ಕುಗ್ಗುತ್ತದೆ ಎಂದಾಗ ಬರೆದಿರುವಂತಹ ವಾಕ್ಯಗಳು. ಇದು ಸುಳ್ಳು ಅಂದಾಗ, ಇದು ನಿಜ ಎಂದಾಗ, ಇದು ಚಿಕ್ಕ ಎಂದಾಗ, ಇದು ದೊಡ್ಡದು ಅಂದಾಗ ಯಾವ ರೀತಿ ಬಳಸಬೇಕು ಅಂತೇಳಿ. ಇದು ಮಾದರಿಯಂತೆ ರೈತನಿಗೆ, ದಾತನಿಗೆ, ಕೊಯ್ಯುವೆನು, ನೀಡುವೆನು, ಇವೆಲ್ಲವನ್ನೂ ಕೂಡ ಬರೆದಿರುವಂಥದ್ದು. ಇದು ಅಷ್ಟೇ, ಇದು ಸೂಚಿಸುವಂತೆ ಪದಭಾಗಗಳನ್ನು ಬರೆದಿರುವಂಥದ್ದು. ಇದು ಕ ವೃತ್ತಿಗಳನ್ನು, ಅವರು ಮಾಡುವಂಥ ವೃತ್ತಿ ಮತ್ತು ಅವ್ರು ಮಾಡುವಂಥ ಕೆಲಸಗಳು. ಇವು ಮುಂದೆ ಇರುವಂಥದ್ದು ಕಸುಬುದಾರರು, ಇವು ವೃತ್ತಿಗಳು.
ನೆಕ್ಸ್ಟ್ ನಿಮ್ಮ ಊರಿನಲ್ಲಿ ಯಾವ್ಯಾವ ಕಸುಬುಗಳನ್ನು ಮಾಡೋರಿದ್ದಾರೆ ಅನ್ನೋದ್ರ ಬಗ್ಗೆ ನಮಗೆ ಮಾ ಪುಸ್ತಕದಲ್ಲಿ ಬರೆಯುವಂಥದ್ದು. ಈ ಪದಗಳಿಗೆ ಅನೇಕ ಪದಗಳಿದ್ದಾವೆ, ರೈತರಿಗೆ ಸಂಬಂಧಪಟ್ಟಂಥ ಪದಗಳಿದ್ದಾವೆ. ಅಂದರೆ ರೈತರಿಗೆ ಸಂಬಂಧಪಟ್ಟಂಥ ಪದಗಳಿದ್ದಾವೆ. ಆ ಪದಗಳಿಗೆ ನಾವೇನು ಮಾಡಬೇಕು? ವೃತ್ತವನ್ನು ಹಾಕಬೇಕು. ರೈತರಿಗೆ ಸಂಬಂಧಪಟ್ಟಂತಹ ಪದಗಳಿಗೆ ಏನು ಮಾಡಬೇಕು? ವೃತ್ತವನ್ನು ಹಾಕುವಂಥದ್ದು. ಈ ಕವಿತೆಯಲ್ಲಿ ಬರುವಂತಹ ಕಸುಬುದಾರರು ನಿನಗೆ ಯಾವ ಕಸುಬು ಇಷ್ಟ ಆಯಿತು, ಏಕೆ ಇಷ್ಟ ಆಯಿತು ಅನ್ನೋದನ್ನು ಅವ್ರು ಯಾರು ಅಂತೇಳಿ ಬರೆಯುವಂಥದ್ದು. ನೆಕ್ಸ್ಟ್ ಬಂದರೆ ಕನಸುಗಾರ ಕಲಾಂ ಅಂತೇಳಿ. ಇಲ್ಲಿ ಕ್ವಶನ್ ಆನ್ಸರ್ ನೋಡಿದ್ರೆ ಒಂದು ವಾಕ್ಯದಲ್ಲಿ ಉತ್ತರಿಸಿ ಅಂತೇಳಿ ಇವುಗಳಿಗೆ ಆನ್ಸರ್ಸನ್ನು ಬರೆಯುವಂಥದ್ದು. ಪ್ರಯೋಗಾಲಯದಲ್ಲಿ ಭೇಟಿ ಕೊಟ್ಟವರು ಯಾರು? ಪ್ರಯೋಗಾಲಯಕ್ಕೆ ಭೇಟಿ ಕೊಟ್ಟವರು ಪ್ರಸಿದ್ಧ ಮೂಳೆ ತಜ್ಞರ ಮೂಳೆ ತಜ್ಞರು. ವಿಜ್ಞಾನಿಯನ್ನು ವೈದ್ಯರು ಯಾವ ಆಸ್ಪತ್ರೆಗೆ ಕರೆದುಕೊಂಡು ಹೋದರು? ಹೈದರಾಬಾದಿನ ನಿಜಾಮ್ ಆಸ್ಪತ್ರೆಗೆ ಕರ್ಕೊಂಡು ಹೋದರು. ಆಸ್ಪತ್ರೆಯಲ್ಲಿದ್ದ ರೋಗಿಗಳಿಗೆ ಏನಾಗಿತ್ತು? ಆಸ್ಪತ್ರೆಯ ರೋಗಿಗಳಿಗೆ ಕಾಲಿನ ನ್ಯೂನತೆಗೆ ಒಳಗಾಗಿದ್ದರು. ರೋಗಿಗಳು ಕಾಲಿಗೆ ಏನನ್ನು ಅಳವಡಿಸಿಕೊಳ್ಳಲಾಯಿತು? ಕ್ಯಾಲಿಫರನ್ನು ಅಳವಡಿಸಿಕೊಳ್ಳಲಾಗಿತ್ತು. ಅಬ್ದುಲ್ ಕಲಾಂರವರ ತಂದೆ ತಾಯಿ ಹೆಸರೇನು? ಜೈನುಲುದ್ದೀನ್ ಮರಕಯ್ಯರ್, ತಾಯಿ ಆಶಿಯಮ್ಮ. ಇದಷ್ಟು ಒಂದೇ ಪದ. ಕಲಾಂರವರ ಆತ್ಮಕಥನ ಅಗ್ನಿಯ ರೆಕ್ಕೆಗಳು, ಇದನ್ನು ನೀವು ಓದಬೇಕು ಬಿಡುವಿದ್ದಾಗ. ನೆಕ್ಸ್ಟ್ ಎರಡು ಮೂರು ವಾಕ್ಯದಲ್ಲಿ ಉತ್ತರಿಸಿ ಅಂತೇಳಿ, ಇದು ಕೂಡ ಎರಡು ಮೂರು ವಾಕ್ಯದಲ್ಲಿ ಉತ್ತರಿಸಿ, ಎರಡು ಮೂರು ವಾಕ್ಯದಲ್ಲಿ ಉತ್ತರಿಸಿ. ಯಾರು ಯಾರಿಗೆ ಹೇಳಿದರು ಅಂತೇಳಿ. ಇದು ವಿರುದ್ಧಾರ್ಥಕ ಪದಗಳು. ನೆಕ್ಸ್ಟು ಸ್ವಂತ ವಾಕ್ಯದಲ್ಲಿ ಬರೆಯಿರಿ ಅಂಥೇಳಿ. ನೆಕ್ಸ್ಟು ಇವುಗಳನ್ನು ಕೂಡಿಸಿ ಬರೆಯುವಂಥದ್ದು, ಕೂಡಿಸಿ ಬರೆಯುವಂಥದ್ದು. ನೆಕ್ಸ್ಟು ಅವ್ರಿಗೆ ಬಂದಿರುವಂಥ ಪ್ರಶಸ್ತಿಗಳನ್ನು ಬರೆದಿರುವಂಥದ್ದು. ಇವುಗಳಲ್ಲಿ ಈ ಪಾಠದಲ್ಲಿ ಬರುವ ಹೆಸರುಗಳನ್ನು ಆಯ್ದು ಬರೆ ಅಂತೇಳಿ, ವ್ಯಕ್ತಿಗಳ ಹೆಸರು ಯಾರ್ಯಾರು ಬಂದರೆ ಅವರ ಹೆಸರುಗಳನ್ನು ಬರೆಯುವಂಥದ್ದು, ವೃತ್ತಿಯ ಹೆಸರುಗಳು ಯಾರ್ಯಾರು ಬಂದರೆ ಮತ್ತು ವಸ್ತುವಿನ ಹೆಸರು ಯಾವ್ಯಾವ ಬಂದವೆ ಅನ್ನೋದನ್ನು ಆರಿಸಿ ಪಾಠದಲ್ಲಿ ಬಂದಿರುವನ್ನೇ ಆರಿಸಿ ಬರೆಯುವಂಥದ್ದು. ಇದು ಸೂಕ್ತವಾಗಿ ಬರೆಯುವಂಥದ್ದು. ಅಂದರೆ ವರ್ತಮಾನ ಕಾಲ ಮತ್ತು ಭವಿಷ್ಯತ್ ಕಾಲವನ್ನು ಬರೆದಿರುವಂಥದ್ದು. ನೆಕ್ಸ್ಟು ಈ ವಾಕ್ಯವನ್ನು ಮಾಡಿರುವಂಥದ್ದು, ಕೊಟ್ಟಿರುವಂತಹ ಪದಗಳನ್ನು ಆಧರಿಸಿ ವಾಕ್ಯಗಳನ್ನು ಮಾಡಿರುವಂಥದ್ದು. ಸೂಚನೆಯನ್ನು ಅನುಸರಿಸಿ ಸೂಚನೆಯನ್ನು ಅನುಸರಿಸಿ ಪದಬಂಧವನ್ನು ತುಂಬಿರುವಂಥದ್ದು. ಇದು ಪ್ರಜಾವಾಣಿ ಮತ್ತು ವಿಜಯ ಕರ್ನಾಟಕ ಎಲ್ಲ ದಿನಪತ್ರಿಕೆಯಲ್ಲೇ ಬರ್ತವೆ. ನೀವು ಇದನ್ನು ಪ್ರಾಕ್ಟೀಸ್ ಮಾಡ್ಕೊಂಡ್ರೆ ನಿಮ್ಮ ಪದ ಸಂಪತ್ತು ಹೆಚ್ಚಾಗುತ್ತೆ ಅಂತ. ಇದು ಪದಬಂಧವನ್ನು ಈ ಸೂಚನೆಗಳ ಆಧಾರದ ಮೇಲೆ ತುಂಬಿರುವಂಥದ್ದು. ನೆಕ್ಸ್ಟು ನೀನು ಶಾಲಾ ಮಂತ್ರಿಮಂಡಲದಲ್ಲಿ ಸ್ವಚ್ಛತಾ ಮಂತ್ರಿಯಾಗಿದ್ದರೆ ಏನೆಲ್ಲ ಮಾಡ್ತಿದ್ದೆ ಅನ್ನೋದನ್ನು ನೀನು ಸ್ವಂತಕ್ಕೆ ಬರೆಯುವಂಥದ್ದು. ಇದು ಯಾರು ಅಂತೇಳಿ ಕೇಳಿರುವಂಥದ್ದು. ಇವಕ್ಕೆಲ್ಲವಕ್ಕೂ ಕೂಡ ಉತ್ತರವನ್ನು ಇಲ್ಲಿ ನೋಡ್ಬೋದು. ಮತ್ತು ಇಲ್ಲಿ ಕೊಟ್ಟಿರುವಂಥ ಪದಗಳನ್ನು ಆಧರಿಸಿ ನಾವೇನು ಮಾಡಬೇಕು, ಒಂದು ವಾಕ್ಯಬದ್ಧ ವಾಕ್ಯವನ್ನು ರಚನೆ ಮಾಡಿರುವಂಥದ್ದು.
ನೆಕ್ಸ್ಟ್ ಬಂದರೆ ಕಾಡಿನಲ್ಲೊಂದು ಸ್ಪರ್ಧೆ. ಇದ್ರ ಪ್ರಾಣಿ ಪಕ್ಷಿಗಳ ಸಭೆಯನ್ನು ಕರೆದವರು ಯಾರು? ಸಿಂಹ. ಕಾಡಿನ ನಡೆದ ಸ್ಪರ್ಧೆ ಯಾವುದು? ಆಶುಭಾಷಣ ಸ್ಪರ್ಧೆ. ತೀರ್ಪುಗಾರರಾಗಿ ಕಾರ್ಯನಿರ್ವಹಿಸುವುದು ತೋಳ, ಕೋಗಿಲೆ ಮತ್ತು ಕೋತಿ. ಇದು ಎರಡು ಮೂರು ನಾಲ್ಕು ವಾಕ್ಯದಲ್ಲಿ ಉತ್ತರಿಸಿ ಅಂತೇಳಿ ಇವುಗಳನ್ನು ಬರೆಯುವಂಥದ್ದು. ಇಲ್ಲಿ ಇವುಗಳನ್ನು ಮುದ್ದಾಗಿ ಬರ್ಕೊಳ್ಳುವಂಥದ್ದು, ಇವುಗಳನ್ನು ಮುದ್ದಾಗಿ ಬರೆದುಕೊಳ್ಳುವಂಥದ್ದು. ಯಾರು ಯಾರಿಗೆ ಹೇಳಿದರು ಅಂತೇಳಿ, ಯಾರು ಯಾರಿಗೆ ಹೇಳಿದರು ಅಂತೇಳಿ ಬರ್ಕೊಳ್ಳುವಂಥದ್ದು. ಇದನ್ನು ಸರಿಪಡಿಸಿ ಬರೆಯುವಂಥದ್ದು. ವಾಕ್ಯವನ್ನು ಸ್ವಲ್ಪ ಚೇಂಜ್ ಇದೆ, ಅದನ್ನು ಸರಿಪಡಿಸಿ ಬರೆಯುವಂಥದ್ದು. ಇವು ಸ್ವಂತ ವಾಕ್ಯದಲ್ಲಿ ಬರೆಯುವಂಥದ್ದು, ಇವುಗಳಿಗೆ ಸ್ವಂತ ವಾಕ್ಯದಲ್ಲಿ ಬರೆಯುವಂಥದ್ದು. ನೆಕ್ಸ್ಟ್ ಇವುಗಳಿಗೆ ವಿರುದ್ಧಾರ್ಥಕ ಪದಗಳನ್ನು ಬರೆಯುವಂಥದ್ದು. ನೆಕ್ಸ್ಟು ಇದನ್ನು ಒಗಟುಗಳನ್ನು ಬಿಡಿಸುವಂಥದ್ದು, ಒಗಟುಗಳನ್ನು ಬಿಡಿಸುವಂಥದ್ದು. ನೆಕ್ಸ್ಟ್ ಇವುಗಳನ್ನು ಸೂಚನೆಯಂತೆ ಬರೆಯುವಂಥದ್ದು. ನೆಕ್ಸ್ಟ್ ಇವುಗಳನ್ನು ನೀನು ಗಮನವಿಟ್ಟು ಓದಬೇಕು ಇವುಗಳನ್ನು. ನೆಕ್ಸ್ಟ್ ದೂರದರ್ಶನದಿಂದ ಆಗುವಂತಹ ಅನುಕೂಲಗಳು ಮತ್ತು ದೂರದರ್ಶನದಿಂದ ಆಗುವಂತಹ ಅನಾನುಕೂಲಗಳು, ಮೊಬೈಲಿಂದ ಆಗುವಂತಹ ಅನುಕೂಲಗಳು ಮತ್ತು ಮೊಬೈಲ್ನಿಂದ ಆಗುವಂಥ ಅನಾನುಕೂಲಗಳು. ನೆಕ್ಸ್ಟು ನಿನಗೆ ಇಷ್ಟವಾದ ನೀನು ಯಾವ್ಯಾವೆಲ್ಲ ಆಟವನ್ನು ಆಡಿದೀಯ ಆ ಆಟಗಳನ್ನು ಇಲ್ಲಿ ಬರೆಯುವಂಥದ್ದು, ನೀನು ಆಡಿರುವಂಥ ಆಟಗಳ ಹೆಸರನ್ನು ಬರೆಯುವಂಥದ್ದು. ನೆಕ್ಸ್ಟ್ ಬಂದರೆ ನುಡಿ ಆಟಗಳು ಅಂತೇಳಿ ಲಾಸ್ಟು ಇದು. ಇಲ್ಲಿ ಈ ಕೊಟ್ಟಿರುವಂಥ ವ್ಯಕ್ತಿಗಳ ಬಗ್ಗೆ ಹಿರಿಯರಿಂದ ಕಿರುಪರಿಚಯವನ್ನು ಮಾಡಿಕೊ ಅಂತೇಳಿ. ಇವರು ಅರ್ಜುನ, ಶ್ರವಣಕುಮಾರ, ಏಕಲವ್ಯ, ಆಮೇಲೆ ಧರ್ಮರಾಯ, ಭೀಮಸೇನ, ಕೃಷ್ಣ, ಅಭಿಮನ್ಯು, ದುರ್ಯೋಧನ, ದ್ರೋಣಾಚಾರ್ಯರು ಇವ್ರ ಬಗ್ಗೆ ಬರೆಯುವಂಥದ್ದು. ಇದನ್ನು ಎಡದಿಂದ ಬಲಕ್ಕೆ ಓದಿರೂ ಕೂಡ ನಾವು ಸ್ವಾರಸ್ಯವಾಗಿ ಓದುವಂಥದ್ದು. ಮತ್ತು ಇವುಗಳನ್ನು ಮಧ್ಯದಲ್ಲಿ ರಾ ಅನ್ನು ಹಾಕಿ ಓದುವಂಥದ್ದು. ಇಲ್ಲಿ ಬರೆದಿರುವುದನ್ನು ನಾವಿಲ್ಲಿ ನೋಡ್ಬೋದು. ನೆಕ್ಸ್ಟ್ ಇಲ್ಲಿ ಗಾ ಮತ್ತು ರಾ ಅನ್ನು ಹಾಕಿ ಓದಿದಾಗ ಏನೆಲ್ಲ ವ್ಯತ್ಯಾಸ ಆಗುತ್ತೆ ಅನ್ನೋದನ್ನು ನಾವಿಲ್ಲಿ ನೋಡುವಂಥದ್ದು. ಇವುಗಳನ್ನು ಮುದ್ದಾಗಿ ಬರೆಯುವಂಥದ್ದು. ನೆಕ್ಸ್ಟು ರೀಯನ್ನು ಮಧ್ಯಕ್ಕೆ ಹಾಕಿ ಓದಿದಾಗ ಏನೆಲ್ಲ ಆಗುತ್ತೆ ಅಂತಕ್ಕಂಥದ್ದನ್ನು ಬರೆದಿರುವಂಥದ್ದನ್ನು ಇಲ್ಲಿ ನಾವಿಲ್ಲಿ ನೋಡ್ಬೋದು. ನೆಕ್ಸ್ಟ್ ಇವುಗಳನ್ನು ಕೂಡಿಸಿ ಬರೆಯುವಂಥದ್ದು. ಇವುಗಳನ್ನು ಮತ್ತು ಇದನ್ನು ಅಷ್ಟೇ ಕೂಡಿಸಿ, ಇದನ್ನು ಇದನ್ನು ಕೂಡಿಸಿ, ಇದನ್ನು ಇದನ್ನು ಕೂಡಿಸಿ ಇಲ್ಲಿ ಬರೆದಿರುವಂಥದ್ದು. ನೆಕ್ಸ್ಟು ಇಲ್ಲಿ ಅಡಗಿರುವಂತಹ ಚೌಕದಲ್ಲಿ ಅಡಗಿರುವಂತಹ ಹಲವು ಅಕ್ಷ ಹಲವಾರು ಅಕ್ಷರಗಳಿದ್ದಾವೆ. ಅವುಗಳಲ್ಲಿ ಪದವನ್ನು ರಚಿಸಿ ನೋಟ್ ಪುಸ್ತಕದಲ್ಲಿ ಬರೆಯಿರಿ ಅಂತೇಳಿ.
ನಾವು ಪುಸ್ತಕದಲ್ಲೇ ಬರ್ದೀವಿ. ಇವೆಲ್ಲವನ್ನೂ ಕೂಡ ನೀವು ನೀಟಾಗಿ ಏನು ಮಾಡಬೇಕು, ರೌಂಡ್ ಮಾಡ್ಕೊಂಡ್ಬಿಟ್ಟು ನೋಟ್ ಪುಸ್ತಕದಲ್ಲಿ ನೀವೇನು ಮಾಡ್ಬೋದು, ಬರಿಬೋದು. ನೋಟ್ ಪುಸ್ತಕದಲ್ಲಿ ಬರೀಬೇಕು. ಇಲ್ಲಿ ನೀವು ಪುಸ್ತಕದಲ್ಲಿ ಏನು ಮಾಡಬೇಕು, ಒಂದು ಪೆನ್ಸಿಲ್ನಿಂದ ವೃತ್ತವನ್ನು ಹಾಕುವಂಥದ್ದು ಅಥವಾ ಬಣ್ಣ ಹಚ್ಚೋದನ್ನು ಮಾಡುವಂಥದ್ದು ಅವುಗಳನ್ನು ಮಾಡ್ಕೊಳ್ಬೋದು. ನೋಡಿರಿ, ಇವೆಲ್ಲವೂ ಕೂಡ ಪದಗಳೇ. ಹ್ಞೂ ಇವೆಲ್ಲವೂ ಕೂಡ ಪದ ಬರುವಂಥದ್ದು. ಇನ್ನೂ ಸಾಕಷ್ಟು ಪದಗಳಿದ್ದಾವೆ, ಹುಡುಕಿರಿ ಸಿಗ್ತವೆ, ಹುಡುಕ್ರಿ, ಹುಡುಕಿರಿ ಸಿಗ್ತವೆ. ಇಷ್ಟು ನಮಗೆ ಸಿಕ್ಕಿರುವಂತಹ ಪದಗಳು. ಇಲ್ಲಿ ಒಗಟನ್ನು ಬಿಡಿಸಿ ಬರೆದಾಗ ಬಂದಿರುವಂತಹ ಉತ್ತರಗಳಿವು. ಇವೆಲ್ಲ ಒಗಟುಗಳು. ನಿಮ್ಮ ಅಜ್ಜಿಯ ನಿಮ್ಮ ತಾತಗೆ ನೀವು ಕೇಳ್ರಿ ಒಂದೊಂದು ಸತಿ ಪುಸ್ತಕ ಹಿಡ್ಕೊಂಡು, ಅಜ್ಜಿ ನಾನು ಒಂದು ಒಗಟು ಹೇಳ್ತೀನಿ ಅಂತೇಳಿ ನಿಮ್ಮ ಪುಸ್ತಕದವ್ರನ್ನೇ ಒಗಟನ್ನು ನಿಮ್ಮ ಅಜ್ಜಿ, ನಿಮ್ಮ ತಾತ, ನಿಮ್ಮ ಅಪ್ಪ, ನಿಮ್ಮ ಅಮ್ಮ ಕೇಳ್ರಿ, ಅವ್ರು ಎಷ್ಟು ಖುಷಿ ಆಗ್ತಾರೆ. ಇಲ್ಲಿರುವುದನ್ನೇ ಬಳಸಿ ಬರೆದಿರುವಂಥದ್ದು. ಈಗ ಅಮ್ಮ, ಹೌದಾ, ನಿಮ್ಮ, ಈ ರೀತಿ ಇರುವಂಥದ್ದನ್ನು ಬರೆದಿರುವಂಥದ್ದು. ನೆಕ್ಸ್ಟ್ ನಂಬರಿಗೆ ಒಂದು ಪದ. ಒಂದನೇ ನಂಬರ್ ಕೊಟ್ಟಿದ್ರೆ ಒಂದನೇ ನಂಬರ್ ಇಲ್ಲೈತೆ, ಬಾ ಬರೆಯುವಂಥದ್ದು. ಎರಡನೇ ನಂಬರ್ ಇಲ್ಲೈತೆ, ರಾ ಬರೆಯುವಂಥದ್ದು. ಮೂರನೇ ನಂಬರ್ ಇಲ್ಲೈತೆ, ಇಲ್ಲಿ ಬರೆಯುವಂಥದ್ದು. ಆ ನಂಬರನ್ನು ಆಧರಿಸಿ ಐದನೇದು, ಇದು ಆರನೇದು, ಏಳನೇದು, ಈ ನಂಬರನ್ನು ಆಧರಿಸಿ ಬರೆದಿರುವಂಥದ್ದು. ಇಷ್ಟು ಭಾಗ ಟು ಕನ್ನಡದ ಎಲ್ಲ ಪ್ರಶ್ನೆಗಳ ಉತ್ತರಗಳು ಅಂತ ಹೇಳ್ತಾ, thank you for watching video.